ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, ಇಪ್ಪತ್ತೆಂಟನೇ ಸಂಚಿಕೆ. ಈ ಸಂಚಿಕೆಯಲ್ಲಿ ಈ ರಾಜ್ಯದ ಜನ ಏನನ್ನು ಮಾತಾಡ್ತಾರೆ, ಜನರಿಂದ ಯಾವ ಶಬ್ದಗಳು ಹೊರಬರ್ತಾ ಇದೆ, ಜನರ ಭಾವನೆಗಳು ಏನು ಅಂತಕ್ಕಂಥ ವಿಚಾರವನ್ನು ತಮ್ಮೆದುರಿಗೆ ತರ್ತಕ್ಕಂಥ ಒಂದು ಕಾರ್ಯ ಇದು. ಏನು ಮಾತಾಡ್ತಾ ಇದ್ದಾರೆ ಜನ ಇವಾಗ ಅಂದರೆ, ಈ ಮೈಸೂರಿನ ಮಾಜಿ ಸಂಸದರಾಗಿರ್ತಕ್ಕಂಥ ಪ್ರತಾಪ ಸಿಂಹ ಮತ್ತು ಚಿಕ್ಕಬಳ್ಳಾಪುರದ ಹಾಲಿ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರ್ ಬಗ್ಗೆ ಜನ ಏನು ಮಾತಾಡ್ತಾ ಇದ್ದಾರೆ ರಾಜ್ಯದಲ್ಲಿ, ಈ ವಿಚಾರವನ್ನು ನಾವು ಕೇಳಿದಾಗ ಬಹಳ ಖೇದ ಅನ್ನಿಸ್ತದೆ. ಇವರು ಜನ ಮಾತಾಡೋದು ಇದು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನೀವು ಶಾಸಕರಾಗಿದ್ದೀರಿ, ನೀವು ರಾಜೀನಾಮೆ ಕೊಟ್ಟು ಜನರ ಹಣದಲ್ಲಿ ಏನು ನಿಮಗೆ ಸಂಭಾವನೆ ಕೊಡ್ತದೆ, ಫೆಸಿಲಿಟಿ ಕೊಡ್ತದೆ ಸರ್ಕಾರ, ಅದನ್ನು ತೆಗೆದುಕೊಳ್ಳದೇನೆ ಮತ್ತು ಮಾಜಿ ಸಂಸದರಿಗೆ ಏನು ನಿಮಗೆ ಸರ್ಕಾರ ಸಂಭಾವನೆ ಕೊಡ್ತದಲ್ಲ, ಮಾಜಿ ಆದವರಿಗೆ ಕೂಡ ಪೆನ್ಷನ್ ಕೊಡ್ತದಲ್ಲ, ಅದನ್ನು ನೀವು ಬಿಟ್ಟು ಹಾಕಿ ನೀವು ವೈಯಕ್ತಿಕವಾಗಿ ಮಾತಾಡಿ. ಯಾಕಂತ ಕೇಳಿದ್ರೆ, ನಮ್ಮ ಹಣವನ್ನು ನೀವು ಪಡೆದು ಅಸಭ್ಯ ಶಬ್ದಗಳನ್ನು, ಬಹಳ ಕೆಟ್ಟದಾದ ಶಬ್ದಗಳನ್ನು ನೀಚ ರೀತಿಯಲ್ಲಿ ಮಾತನಾಡುತ್ತಿರುವುದು ಈ ರಾಜ್ಯದ ಜನತೆಗೆ ಅಗೌರವ ತರ್ತಕ್ಕಂಥ ಕಾರ್ಯ ನೀವಿಬ್ಬರು ಮಾಡ್ತಾ ಇದ್ದೀರಿ ಅಂತ ಜನ ಮಾತಾಡ್ತಾ ಇದ್ದಾರೆ. ನಿಮಗೆ ಒಂದು ವೇಳೆ ನಾಚಿಕೆ, ಮಾನ, ಮರ್ಯಾದೆ, ಮನುಷ್ಯತ್ವ ಏನಾದರೂ ಇದ್ದರೆ ಇಂಥ ಕೆಲಸವನ್ನು ಮಾಡಬಾರದು. ಬಹುಶಃ ಇವತ್ತು ನಾಳೆಗೆ ನಮ್ಮಲ್ಲಿರ್ತಕ್ಕಂಥ ಜನ ಸುಧಾರಿಸಿದೆ. ಅವರು ಜಗಳ ಮಾಡುವಾಗ, ಕೇವಲ ಸಾಮಾನ್ಯ ಜನರು ಜಗಳ ಮಾಡುವಾಗ ಕೂಡ ಇಂಥ ಶಬ್ದಗಳನ್ನು ಬಳಸುವುದಿಲ್ಲ. ಒಂದರ್ಥದಲ್ಲಿ ಈ ಪ್ರತಾಪ್ ಸಿಂಹ ಅವರು ಏನು ಹೇಳ್ತಾರಂದ್ರೆ, ನಾನು ನಮ್ಮ ತಂದೆಯನ್ನು ಚಿಕ್ಕಬಳ್ಳಾಪುರದ ಕಡೆಗೆ ಕಳಿಸಿದರೆ ನೀನು ಸುಂದರವಾಗಿ ಹುಟ್ಟುತ್ತಾ ಇದ್ದಿ. ಇದರ ಅರ್ಥ ಏನ್ರಿ? ಇದು ಜನ ಕೇಳೋದು, ನಾನಲ್ಲ. ಹಾಗಾದ್ರೆ ಅರ್ಥ ಏನು? ಪ್ರದೀಪ್ ಈಶ್ವರ್ ಅವರ ತಾಯಿ ಏನನ್ಕೊಳ್ಬೇಕು? ಆ ತಾಯಿ ನೊಂದರೆ ಈ ಪ್ರತಾಪ ಸಿಂಹ ಅವರಿಗೆ ದೇವರು ಎಂಥ ಶಿಕ್ಷೆ ಕೊಡಬಲ್ಲ? ಇದು ಜನ ವಿಚಾರ ಮಾಡ್ತಾ ಇದ್ದಾರೆ. ಆಯ್ತಪ್ಪ, ಈಗ ಪ್ರತಾಪ್ ಸಿಂಹ ಅವ್ರದ್ದು ಆಯ್ತು. ಇನ್ನ ಪ್ರದೀಪ್ ಈಶ್ವರ್ ಶಾಸಕರು, ಎಂಥ ಹೆಸರು ಪ್ರದೀಪ ಈಶ್ವರ.
ದೇವರ ಸ್ವರೂಪ ಅಂತಕ್ಕಂಥ ಹೆಸರನ್ನು ಇಟ್ಟುಕೊಂಡು ಇವರು ಇವರ ತಂದೆಯನ್ನ ಆ ಕಡೆ ಕಳಿಸಿದರೆ ನೀನು ನಾಲಾಯಕ ಕೆಲಸ ಅಂತ ಜನ ಮಾತಾಡ್ತಾ ಇದ್ದಾರೆ. ನಿಮಗೆ ಈ ರಾಜ್ಯದ ಜನ, ನಿಮಗೆ ಆಯ್ಕೆ ಮಾಡಿದ ಜನ ರಸ್ತೆಯಲ್ಲಿ ನೋಡಿದರೆ ಕಲ್ಲು ಹೊಡೆಯುವವರೆಗೂ ನೀವು ಬಿಡುವಂಗ ಕಾಣ್ತಾ ಇಲ್ಲ ಅಂತಕ್ಕಂಥ ಮಾತು ಕೂಡ ಜನರಿಂದ ಹೊರಬರ್ತಾ ಇದೆ. ನೀವು ಸಾಮಾಜಿಕ ಜೀವನದಲ್ಲಿ ಇದ್ದೀರಿ, ನೀವು ವೈಯಕ್ತಿಕ ಜೀವನದಲ್ಲಿ ಇಲ್ಲ. ನೀವು ಜನಪ್ರತಿನಿಧಿಗಳು, ವಿಧಾನಸಭೆ ಪ್ರವೇಶಿಸಿದವರು, ಸಂಸತ್ ಭವನ ಪ್ರವೇಶಿಸಿದವರು, ಏನು ಮಾತಾಡ್ತಾ ಇದ್ದೀರಿ ಅನ್ನೋದು ಗಮನದಲ್ಲಿಟ್ಟುಕೊಂಡು ಮಾತಾಡಬೇಕು. ಏನ್ ಮಾತಾಡ್ತೀರಿ ನೀವು? ತಾಯಿ, ತಂದೆ, ಅಪ್ಪ, ಅವ್ವ, ಅಕ್ಕ, ತಂಗಿ, ಏನ್ರಿ ಇದು? ನಿಮ್ಮನ್ನ ನೋಡಿ ಈ ರಾಜ್ಯದ ಜನ, ಈ ದೇಶದ ಜನ ಕಲ್ಕೊಳ್ಬೇಕು, ನಿಮ್ಮಂತೆ ಮಾತನಾಡ್ಲು ಕಲ್ಕೊಳ್ಬೇಕು. ಈಗ ನೀವು ಮಾತನಾಡೋ ಮಾತನ್ನು ಕಲ್ಕೊಂಡ್ರೆ ರಾಜ್ಯನೇ ಯಾವ ರಾಜ್ಯ ಆಗ್ತದೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಅದನ್ನು ನೀವೇ ಜನರಿಂದಲೇ ನೀವೇ ನೇರವಾಗಿ ಕೇಳಿ. ಆದ್ದರಿಂದ ಜನ ಏನು ಹೇಳ್ತಾ ಇದ್ದಾರೆ, ಏನು ಜನಪ್ರತಿನಿಧಿ ಆಗಿರ್ತಕ್ಕಂಥ ನೀವು ಇರುವರು, ಮಾಜಿನೇ ಇರಲಿ ಹಾಲಿನೇ ಇರಲಿ. ಇನ್ನೊಂದು, ಪ್ರದೀಪ್ ಈಶ್ವರ್ ಅವರು ಒಂದು ದೊಡ್ಡ ಸಂಸ್ಥೆಯನ್ನ ನಡೆಸ್ತಕ್ಕಂಥವ್ರು, ಅಗರ್ಭ ಶ್ರೀಮಂತರು, ಬಹಳ ನಾನು ಜಾಣ ಅಂತ ಹೇಳಿಕೊಂಡು ಜಂಬು ಕೊಚ್ಚಿಕೊಳ್ತಕ್ಕಂಥ ಒಂದು ವಿಚಾರದಲ್ಲಿ ಇರ್ತಕ್ಕಂಥವ್ರು. ನೀವು ಈ ಮಟ್ಟಿಗೆ ಬರಬಾರದು. ಜನ ಬಹಳ ಹುಷಾರಿದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಹಣ, ಆಮಿಷ ಅವು ಇವು ಮಾಡಿ ಚುನಾವಣೆಯಲ್ಲಿ ಗೆಲ್ತೀನಿ ಅಂದರೆ ಸಾಧ್ಯನೇ ಇಲ್ಲ. ನಿಮ್ಮ ನಡತೆ ಶುದ್ಧಾಗಿರ್ಬೇಕು, ನಿಮ್ಮ ನುಡಿ ಶುದ್ಧಾಗಿರ್ಬೇಕು, ನೀವು ನೋಡ್ತಕ್ಕಂಥ ದೃಷ್ಟಿ ಶುದ್ಧಾಗಿರ್ಬೇಕು ಅಂತಕ್ಕಂಥ ಮಾತು ಜನ ನಿಮಗೆ ತಿಳಿ ಹೇಳ್ತಾ ಇದ್ದಾರೆ, ಮಾತಿನಲ್ಲಿ ಹೇಳ್ತಾ ಇದ್ದಾರೆ. ಇದರಿಂದಲೇ ನೀವು ಇರುವರು ಕೂಡ ಪಾಠ ಕಲಿತು ಒಳ್ಳೆಯವರು ಆಗ್ತೀರಿ ಅಂತಕ್ಕಂಥ ಮಾತನ್ನ ಜನ ಹೇಳ್ತಾ ಇದ್ದಾರೆ. ಅದನ್ನೇ ನಿಮಗೆ ತಿಳಿಸುತ್ತಾ ಈ ಒಂದು ಜನರಾಡುವ ಮಾತು ನಮ್ಮಿಂದಲ್ಲ ಜನರಿಂದ ಅಂತಕ್ಕಂಥ ಇಪ್ಪತ್ತೆಂಟನೇ ಸಂಚಿಕೆಗೆ ವಿರಾಮ ಕೊಡುತ್ತೇನೆ.